ತುಂಬಾ ಇನ್ನೂ ದೊಡ್ಡ ಸ್ಥಾನದಲ್ಲಿ ಬೆಳಿಬೇಕು ಅವಳು. ಯಾಕಂದ್ರೆ ಓ ಅಕ್ಕ.
ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಹಾ, ಕೊಡು, ತಾಯಿ ಸಮಾನ ನೀನು.
ಓ, ಯಾಕಂದ್ರೆ ಇವರಿಗೆ ನಮ್ಮ ಮಾಧವ್ರ ಅಮ್ಮ ಮೀನ್ಸ್ ನಮ್ಮ ಅತ್ತೆ.
ನಮ್ಮ ಅಕ್ಕನ ಆಶೀರ್ವಾದ ಇದ್ರೆ.
ಹಾಯ್ ಮಾಡಮ್ಮ, ಹಾಯ್ ಮಾಡಿ ಸುಮ್ಮನೆ, ಯಾರು ಇಲ್ಲ ಕಣ.
ನಮ್ಮ ಭುವನ್ ನಮ್ಮ ಅಂದ್ರೆ ಭುವನ್ ಎಂಟರ್ಪ್ರೈಸ್ ನ ಮೊದಲನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇವತ್ತು ಹೈಯರ್.
ಆಟೋಮೆಟಿಕ್ ಮನೆಯದು ಡೈರೆಕ್ಷನ್ಸ್ ಎಲ್ಲ ಮ್ಯಾಪ್ ಮಾಡಿಕೊಂಡು ಆಟೋಮೆಟಿಕ್ ಚಾರ್ಜಿಂಗ್ ಹೋಗುತ್ತೆ. Complete wet and dry cleaning.
ನಮ್ಮ ಓರ್ಗಿತ್ತಿ ಹಾಯ್ ಮಾಡಕ್ಕ. ಫಸ್ಟ್ ಟೈಮ್ ನಾನು ಬ್ಲಾಗಲ್ಲಿ ಬಂದ್ ದಿನನೇ ಕೆಲಸ ಮಾಡ್ತಾವ್ರೆ.
ಹಾಯ್ ಹಾಯ್.
Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಮ್ಮದು ಗೃಹ ಪ್ರವೇಶ ಆಗಿ one year and showroom open ಆಗೂ ಒನ್ ಇಯರ್, ಹಾಗಾಗಿ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಹಂಗಾಗಿ ನಾನಿವತ್ತು ಈ ಥರ ರೆಡಿಯಾಗಿದ್ದೀನಿ ಗೈಸ್. ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಮುಗ್ದಿದೆ. ಮಾಧವರು ಪಾಪ ಲೇಟಾಗೋಯ್ತು ಇವತ್ತು, ಕಸ್ಟಮರ್ಸ್ ಜಾಸ್ತಿ ಇದ್ರು ಅಂತೇಳಿ ಇವಾಗ ಊಟಕ್ಕೆ ಬಂದಿದ್ದಾರೆ. ಊಟ ಎಲ್ಲ ಆಯಿತು, ಇವಾಗ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಕು. ನಮ್ಮ ಜೊತೆ ಒಬ್ಬರು ಚೋಟ ಇದ್ದಾರೆ, ಹಾಯ್ ಮಾಡು. ಸೊ ನಮ್ಮ ಶಾಪಲ್ಲಿ ವರ್ಕ್ ಮಾಡ್ತಾರಲ್ಲ ವಿಜಯ್ ಅವ್ರ ಮಗಳು ಅಲ್ವಾ? ಒಂದು ಹಾಂ ಒಂದು ನನ್ನ ನೇಮು. ಸೊ ಗೈಸ್, ಅವಳು ನಾನು ಮೇಕಪ್ ಮಾಡ್ಕೊಳ್ಳೋದು, ನಾನು ಅದು ಇದು ಹೇರ್ ಸ್ಟೈಲೆಲ್ಲ ಮಾಡ್ಕೊಳ್ಳೋದು ಸೇಮ್ ನನಗೂ ಹಂಗೆ ಮಾಡ್ಕೊಡಿ ಅತ್ತೆ ಅಂತ ಅಂತಾಳೆ. ಓಕೆ ಗೈಸ್, ಇವಾಗ ಅಲ್ಲಿ ಹೋಗಿ ನೋಡೋಣ ಹೇಗೆ ಪ್ರಿಪ್ರೇಷನ್ ಆಗಿದೆ ಏನು ಅಂತೆಲ್ಲ. ನಮ್ಮ ಭುವಿಯವರು ಹಿಂಗೆ ರೆಡಿ ಆಗಿದ್ದಾರೆ ಗೈಸ್, ಹಿ ಹಿ ಅಂತ ನಗ್ತಿರೋದೆ. ನಮ್ಮ ಯಜಮಾನ್ರು ಪಾಪ ಬ್ಯುಸಿ ಬ್ಯುಸಿ ಬ್ಯುಸಿ, ಹಬ್ಬದ ಸೀಸನ್ ಅಲ್ವಾ? ಏನ್ರಿ ಮಧು, ಫುಲ್ ಜೋಶಲ್ಲ ಅವ್ರೆ ಇವಾಗ ಇವತ್ತು.
ಹೌದು ಹೌದು.
ಅಪ್ಪು ಅಲ್ಲಿ ನೋಡು, ಒಂದು ನಿನ್ನೆ ನೋಡ್ತಾವಳು ಹಿಂದೆ. ಚೋಟು ಹಾ.
Channapatna. That's very good. Bhuvan enterprises ನ ಮೊದಲನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಹೈಯರ್ ಕಂಪನಿ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಒಮ್ಮೆ ಜೋರಾದ ಚಪ್ಪಾಳೆ ಎಲ್ಲ ಕಡೆಯಿಂದ. ಇನ್ಫ್ಯಾಕ್ಟ್ ನಾನು ಈ ಮಾತನ್ನ ಅತಿಯಾಗಿ ಹೇಳ್ತಾ ಇಲ್ಲ.
ನಾನು ಅವ್ರು ಹೇಳಿದಂಗೆ ನಾನು ಕರ್ನಾಟಕ ಸ್ಟೇಟ್ ಹೈಯರ್ ಅಪ್ಲಯನ್ಸಸ್ಗೆ ಸುಮಾರು ಊರು ತಿರುಗಾಡ್ತೀವಿ, ಎಲ್ಲ ಶೋರೂಮ್ ನೋಡ್ತೀವಿ, ಪ್ರತಿಯೊಂದು ದೊಡ್ಡ ದೊಡ್ಡ ಊರು ಶೋರೂಮ್ ನೋಡ್ತೀವಿ. ಈ ಒಂದು ಪಾಪ್ಯುಲೇಷನ್ಗೆ channapatna taluk level ಅಲ್ಲಿ ಇಷ್ಟೊಂದು ದೊಡ್ಡ ಶೋರೂಮ್ ಮಾಡೋದಲ್ಲ, ಶೋರೂಮ್ ಅಲ್ಲಿ ಒಂದು ಅವ್ರ ಡಿಸ್ಪ್ಲೇ ಆಗಿರ್ಬೋದು, ಆ, ಒಂದು ಇಂಟೀರಿಯರ್ ಆಗಿರ್ಬೋದು, ಅವ್ರ ಪ್ರಾಡಕ್ಟ್ ಸೆಲೆಕ್ಷನ್ ಆಗಿರ್ಬೋದು, ತುಂಬಾ ಸೆಲೆಕ್ಟ್ ಮಾಡಿ ಒಳ್ಳೊಳ್ಳೆ ಪ್ರಾಡಕ್ಟ್, ಒಳ್ಳೊಳ್ಳೆ ಮಾಡೆಲ್ ನ ತಂದು channapatna ಜನಕ್ಕೆ ಒಂದು ಉಪಯೋಗ ಆಗಲಿ ಡಿಸ್ಪ್ಲೇ ಮಾಡಿದ್ದಾರೆ. ನಿಮಗೆ ನೀವು ಇಲ್ಲಿ ಸ್ಟಿಕ್ಕರ್ ನೋಡ್ತಾ ಇರ್ಬೋದು. ವ್ಯಾರಂಟಿ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಐವತ್ತು ಸಾವಿರ ಕೊಟ್ಟು ಮಷಿನ್ ತಗೊಂಡ್ಮೇಲೆ ಅದು ಎಷ್ಟು ವರ್ಷ ವ್ಯಾರಂಟಿ ಕೊಡ್ತಾರೆ ಅಂತ ಇಂಪಾರ್ಟೆಂಟ್ ಆಗುತ್ತೆ. ನಾವು ಐದು ವರ್ಷ ಕಾಂಪ್ರಹೆನ್ಸಿವ್ ವಾರಂಟಿ, ಮಿಷಿನ್ ಏನೇ ಬೋರ್ಡ್ ಆಗಿರ್ಲಿ, ಕಂಪ್ರೆಸರ್ ಏನೇ ಬಿದ್ದು ಏನೇ ಕೆಟ್ಟಿದ್ರು ಕೂಡ ಐದು ವರ್ಷ ನಾವು ಫುಲ್ ವ್ಯಾರಂಟಿ ಕೊಡ್ತೀವಿ. ಅದ್ರ ಜೊತೆನಲ್ಲಿ ಮೋಟರ್ಗೆ, ಮೋಟರ್ ಅಂದ್ರೆ ವಾಷಿಂಗ್ ಮಿಷಿನ್ ಹೃದಯ ಭಾಗ, ಆ ಮೋಟರ್ಗೆ ಇಪ್ಪತ್ತು ವರ್ಷ ವ್ಯಾರಂಟಿ ಕೊಡ್ತೀವಿ. ಈ ತರ ಒಂದು ವ್ಯಾರಂಟಿ
ನಮ್ಮ channapatnada ಜನತೆಗೆ ನಾವು ಅಭಾರಿ. ನಮ್ಮ ಭುವನ್ ನಮ್ಮ ಅಂದ್ರೆ ಭುವನ್ ಎಂಟರ್ಪ್ರೈಸ್ ನ ಮೊದಲನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇವತ್ತು ಹೈಯರ್ ಕಂಪನಿಯ ಹೆಸರಾಂತ ಹೈಯರ್ ಕಂಪನಿಯ ಎರಡು ಬ್ರಾಂಡ್ ವಾಷಿಂಗ್ ಮಿಷಿನ್, ಎರಡು ಮಾಡೆಲ್ ವಾಷಿಂಗ್ ಮಿಷಿನ್ ಅನ್ನು ಇವತ್ತು ನಮ್ಮ channapatnada ಜನತೆಗೆ ಹೊಸದಾಗಿ ಪರಿಚಯಿಸುತ್ತೇವೆ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸ್ವಾಗತ ಸುಸ್ವಾಗತ.
ಅವರಿಗೆ ಒಂದು ಚಿಕ್ಕ ಕಾಣಿಕೆ ಅಲ್ಲ, ಒಂದು ಸನ್ಮಾನ ಕಾರ್ಯ.
ಆ, ಇದು ಎತ್ಬಿಡಪ್ಪ, ಚೇರ್ ಎತ್ಬಿಡಪ್ಪ.
ನಾನ್ ಹಾಕ್ಬಾರ್ದು ಮಹಾದೇವರಿಗೆ, ಮೇಡಮ್ ಹಾಕ್ಬೇಕು ಮಹಾದೇವ. ಓಕೆ, ಅದಕ್ಕೆ ರೋಸ್ ಒಂದು ಮಹತ್ವ ಬರುತ್ತೆ, ಆಯ್ತಾ? ನಾನ್ ಹಾಕಿದ್ರೆ ಮಹತ್ವ ಇರುತ್ತೆ. ಕನ್ನಡ ಯಾರು ಹಾಕ್ಬೇಕು? ಪೂಜಾ ಮೇಡಮ್ ಮಹಾದೇವ್ಗೆ ಹಾಕ್ಬೇಕು. ಓಕೆ ಓಕೆ, ಈ ಕಡೆ ಬನ್ನಿ ಸರ್. ಓಕೆ, ಸೊ ಸೊ ಮೈ ಆಕ್ಚುಲಿ ಸುಮಾರು ಜನ ಮಿಸ್ ಮಾಡ್ಕೊಡ್ತೀರ, ಮದುವೆ ಬಂದಿರಲ್ಲ, ನಾನು ಬಂದಿಲ್ಲ. ಓಕೆ ಓಕೆ, ಈಗ ಒಂದು ಮದುವೆ ತರ ಒಂದು ಕಾರ್ಯ ಆಗುತ್ತೆ, ಅದರದ್ದು ರಿಸೆಪ್ಷನ್ ಊಟ ಸಂಜೆ ಸಿಗುತ್ತೆ.
Bajaj Pay. Payment of nine.
ಹಾ, ಮಾಡಿ ಮೇಡಮ್, ಹಾಕಿ ಮೇಡಮ್.
ಈಗ ಮೇಡಮ್ ನಿಮಗೆ ಹಾರ ಹಾಕಿದ್ದಾಯ್ತು. ನಿಮ್ಮ ಆಸೀನರಾಗಿ ನೀವು ನಿಮ್ಮ ಸಿಂಹಾಸನದಲ್ಲಿ.
New launch Civic X eleven ಅಂತ ಹೊಸ ಪ್ರಾಡಕ್ಟು ಇದು. ರೋಬೋಟ್ ವಾಕ್ ವ್ಯಾಕ್ಯೂಮ್ ಕ್ಲೀನರು. ಆಟೋಮೆಟಿಕ್ ಮನೆಯದು ಡೈರೆಕ್ಷನ್ಸ್ ಎಲ್ಲ ಮ್ಯಾಪ್ ಮಾಡಿಕೊಂಡು ಆಟೋಮೆಟಿಕ್ ಚಾರ್ಜಿಂಗ್ ಹೋಗುತ್ತೆ. Complete wet and dry cleaning ಆಗುತ್ತೆ ಇದು. It's a world's best vacuum cleaner, robot vacuum cleaner.
ನಮ್ಮ ಲವರ್ ಇಲ್ಲದೆ ಈ ಪಾರ್ಟಿ ಬ್ಯುಸಿ, ಲವರ್ ಇದ್ರೆ ಹಾ ಕ್ಯಾರಿ ಆನ್. ಡೂಮ್ಸ್ ನಿತಿ ಥೂ ಚಂದು ಏನು ಕಟ್ಟಿದಿ ನಿತಿಗೆ ಹೆಸ್ರನ್ನ? ಬೇಡ ಬಿಡು ಪಾಪ, ವ್ಲಾಗಲ್ಲೆಲ್ಲ ಹಂಗೆಲ್ಲ ಹೇಳ್ಬಿಟ್ಟು
ಅವಮಾನ ಆಗೋದು ಬೇಡ ಅಂತ.
ಅವಮಾನ ಏನಿಲ್ಲ, ಫುಲ್ ಜೋಶಲ್ಲೇ ಅವನೇ ಅಣ್ಣ. ಅಪ್ಪು.
ಏನಾಯ್ತದೆ? ಏ ಏನ್ ಆಟ ಆಡ್ತಾ ಇದ್ಯಾ ಚೆಂಗ್ಳು? ನಮ್ಮ ಮಮ್ಮಿ ಅವರು ಆವಾಗಲೇ ಸೀರೆನೂ ಚೇಂಜ್ ಮಾಡಿಬಿಟ್ಟು ಆ ಕಡೆ ಇಳಿದ್ಬಿಟ್ರು ಅಡುಗೆಗೆ. ಏನೇನು ಅಡುಗೆ ಮಮ್ಮಿ? ಹೆಸರು ಬೇಳೆ. ನೆಕ್ಸ್ಟು
ಒಬ್ಬಟ್ಟು.
ನೀನು ಮಾಡ್ಕೊಟ್ಟಿದ್ಯಲ್ಲ ನಿಮ್ಮ ವೈಫ್ ಕರ್ಕೊಂಬಂದು.
ಹಾ, ನಾನೇ ಮಾಡಿದ್ದು ಇದನ್ನ. ಟೇಸ್ಟ್ ಮಾಡು
ಸೊ ಗಾಯ್ಸ್ ಸರ್ಪ್ರೈಸ್, ಇವರು ನಮ್ಮ ಓರ್ಗಿತ್ತಿ.
ಅಕ್ಕ. ರಸಂ ನಾನೇ ಮಾಡಿದ್ದು
ಹಾಯ್ ಮಾಡಕ್ಕ, ಫಸ್ಟ್ ಟೈಮ್ ನಾನು ಬ್ಲಾಗಲ್ಲಿ ಬಂದ ದಿನನೇ ಕೆಲಸ ಮಾಡ್ತವ್ರೆ.
ಹಾಯ್.
ಅಕ್ಕ. ಇಲ್ಲಿ ರಸಂ ನಾನು ಮಾಡಿದ್ದು.
ಹಾ, ಚಂದು ಮಾಡಿರೋದು.
ಹಾ.
ನಮ್ಮ ಬಾವನ್ ತೋರ್ಸ್ಬೇಕು ಅಕ್ಕ, ನಿನ್ ತೋರ್ಸಿದ್ ಸಾಕು, ಬರ್ತೀನಿ ನಾನು, ಬಾಯ್.
ಬಾಯ್.
ಸೊ ಗ್ಯಾಪಲ್ಲಿ ಏನೇನೋ ಹೇಳ್ತವನೆ,
ಎಲ್ಲಿ ನೋಡಿದ್ರು ಚಂದುನೆ, ಪೇಟೆಲ್ ನೋಡಿದ್ರು
ಹೌದು,
ಯಾವಾಗ ನೋಡಿದ್ರು ಬರೀ ಹುಡ್ಗಿ ಬಗ್ಗೆನೇ ಮಾತಾಡ್ತಾನಲ್ಲಿ.
ಚಂದುನೆ, ಚರ್ಚ್ ರೋಡಲ್ಲಿ ನೋಡಿದ್ರು ಚಂದುನೆ,
ನಮ್ಮ ಏನಂತವಳೆ, ಏನ್ ಹೇಳು ನಮ್ಮ, ನಿಜ ಹೇಳು
ಗುರು, ನಿಮ್ಮ ಭಾವ ಏನೋ ನಿಮ್ಮ ಮಾವ ಹೇಳ್ತಾ ಇರೋದು ನಾವಲ್ಲ ಗುರು.
ಚರ್ಚ್ ಚರ್ಚ್ ರೋಡಲ್ಲೂ ಚಂದು, ಪೇಟೆ ಒಳಗಡೆ ಚಂದು.
ಏನಂತ.
ಅವ್ರ ಎಕ್ಸ್ಪೀರಿಯನ್ಸ್ ಇರೋದನ್ನ ಹೇಳ್ಕೊಡ್ತಾವ್ರೆ, ಹೆಂಗ್ ಹೆಂಗ್ ಇರ್ಬೇಕು ಅಂತ.
ಏ ಅವ್ರು ಮ್ಯಾರಿಡು, ಅನ್ಮ್ಯಾರಿಡ್ ಅಲ್ಲ.
ಅದನ್ನ ಹೇಳ್
ನಮ್ಮ ಅತ್ತೆ ವಿಡಿಯೋ ನೋಡ್ತಾರ,
ಜಾಸ್ತಿ
ಎಕ್ಸ್ಪೀರಿಯನ್ಸ್ ಇರೋದನ್ನ
ಆಮೇಲೆ ಹೊಡೆದ್ಬಿಡ್ತಾರೆ.
ನೋಡಿಯೋದು ಯಾರನ್ನ?
ಹೇಳ್ಕೊಡ್ತಾವ್ರೆ.
ನಾ ಹೇಳ್ದೆ ಅಲ್ವಾ ನಿನಗೆ?
ಜಾಸ್ತಿ ನೋಡಿಯೋದು ಯಾರನ್ನ?
ಹಾ, ಇವ್ರೆ ಇವ್ರೆ
ಚಂದನೆ ಹೇಳ್ತಾ ಇರೋದು.
ನೋಡ, ಕೇಳು.
ಎಲ್ಲಿ ನೋಡಿದ್ರು ಪೇಟೆ ಒಳಗಡೆನೂವೆ, ಪೇಟೆ
ಗುರು. ಸುಮ್ಮನೆ ಇರು ಗುರು, ಎಲ್ಲ ನನ್ ಮೇಲೆ
ಹೌದು ಹೌದು.
ಬೀದಿಲುವೆ.
ಬರ್ತೀರಲ್ಲ ಗುರು ನೀವು.
ನಮ್ಮ ನೋಡ್ಬಿಟ್ಟವಳ ಅವನ್ನ.
ಒಂದು ಐದು ಲೀಟ್ರ್ ಪೆಟ್ರೋಲ್ ಡೈಲಿ ಎರಡು ಲೀಟ್ರ್ ಪೆಟ್ರೋಲ್ ಬಗ್ಗೆ ಚೆಕ್ ಮಾಡೋದಲ್ಲ ಓಡಾಡುತ್ತ ನಾವು.
ಹಾ,
ಅದಕ್ಕೇನೆ ನೀವು ಹಿಂಗ್ ಅಂದಿ ಅಂದಿನೇ ನಾವ್ ಇನ್ನ ಸಿಂಗಲ್ ಆಗಿದ್ದೀವಿ.
ಇಲ್ಲ, ಡಬಲ್ ಆಯ್ತೀನಿ ಅನ್ಕೋತೀನಿ.
ಸೂರಮ್ಮ ಅಂಕಲ್ ಡಬಲ್ ಹಾಕೋರಂಗಾರೆ ಕಣೋ.
ಈ ವಯಸ್ಸಲ್ಲಿ ಯಾರಿಗೇನ್ ಕಮ್ಮಿ ನಮ್ ಶ್ರೀರಾಮ್ ಅಂಕಲ್.
ಶಿವರಾಮ್ ಅಂಕಲ್ಗೆ ತ್ರಿಬಲ್ಲು.
ರತ್ನ ಆಂಟಿ ಹಬ್ಬ ಮಾಡ್ತಾರೆ ವಿಡಿಯೋ ನೋಡ್ಬಿಟ್ಟು ಡಬಲ್ ಆಗಿದ್ರೆ.
ಅದಕ್ಕೆ channapatna ವಾರಕ್ಕೆ ಒಂದ್ಸತ್ ಬರೋದು.
ನಾನು ಬರೋದೇ ಇಲ್ಲ ಬಿಡು.
ಗೈಸ್, ಇವರು ನಮ್ಮ ಮಾಧು ಅವರ ಅಣ್ಣ, ನಮ್ಮ ಬಾವ. ಆಯ್ತು, ಬಾವ ಅಂತ ಹೇಳ್ಕೊತೀನಿ. ಬಾವ ಹಾಯ್ ಮಾಡಿ ನಾನು ಯೂಟ್ಯೂಬ್ ಚಾನಲ್ಗೆ. ಫಸ್ಟ್ ಟೈಮ್ ನಮ್ಮ ಬಾವ ನನ್ನ ಯೂಟ್ಯೂಬ್ ಚಾನಲ್ ಬರ್ತಿರೋದು ಗೈಸ್. ಮಾಮ ಹಾಯ್ ಮಾಡಿ ಮಾಮ. ಬಾವ ಮಮ್ಮಿ ಕರ್ಕೊಳ್ಳಿದೆ, ನೀವೇ ಕುತ್ಕೊಬಿಟ್ರಲ್ಲ.
ಮಮ್ಮಿ ನಿಧಾನ ಮಾಡ್ತಾರೆ.
ಕಾ ಲೇಟಾಗೆ ಲೇಟೆಸ್ಟಾಗೆ. ಹಾಂ, ಸ್ಪಂದು is so cute. ಕತ್ತೈತು ಸ್ಪಂದು. ಶಿವವ್ವ ಊಟ ಮಾಡಲ್ಲ? ಹಾ ಏನೋ
ಚೆಲ್ಲೋದಕ್ಕಂದ್ರ ಎಲ್ಲಾರು ತಿದ್ದಿನ ಮಡಗಿದ್ರು.
ಅಮ್ಮ ತಿರ್ಗಿ ಒಂಚೂರ. ಇವರೇ ನಮ್ಮ ಮಾಧವ್ರ ಅಮ್ಮ, ಮೀನ್ಸ್ ನಮ್ಮ ಅತ್ತೆ. ಹಾಯ್ ಮಾಡಮ್ಮ, ಹಾಯ್ ಮಾಡಿ. ಸುಮ್ಮನೆ ಯಾರು ಇಲ್ಲ ಕಣ. ನಿಮ್ ನಾದ್ನಿ ನೋಡ್ಕೋಗಿ ಇವಾಗ ಮೇಲೆ ಹೋಗಿ. ಕೆಲವು ದಿನಗಳ ನಂತರ ಆಗಮಿಸಿದ್ದಾರೆ.
ಬಹುದಿನಗಳ ನಂತರ, ಬಹುದಿನಗಳ ನಂತರ.
ಹ್ಮ್, ಬಹು ದಿನಗಳ ನಂತರ. ಕೆಲವು ದಿನ ಅಂದ್ರೂ ಅದೇನೆ.
ಕೆಲವು ದಿನ ಅಂದ್ರೆ ಅದು ಸೆಂಟೆನ್ಸ್ ಚೆನ್ನಾಗಾಗಲ್ಲ.
ಹಾ
ಬಹುದಿನಗಳ ನಂತರ ಅಂದ್ರೆ ಸೆಂಟೆನ್ಸ್ ತುಂಬಾ ಚೆನ್ನಾಗಾಗತ್ತೆ.
ಹಾ ಕತ್ತೆತ್ತಿ ಶಿವ ಅವರೇ, ಶಿವಕುಮಾರ್ ಅವರೇ, ಅಯ್ಯರ್ ಪ್ರಮೋಟರ್ ಅವರೇ.
ಅಲ್ಲ, ಮೈಕಲ್ ಜಾಕ್ಸನ್, ನಮ್ ಮೈಕಲ್ ಜಾಕ್ಸನ್.
ಹಾಕಿ ಸಿಂಗ್ಲಾಜಿಪುರ್ಕೆಲ್ಲ ತೋರಿಸ್ಲಿ. ಹಾ, ಅಲ್ಲ, James Bond zero zero eight.
ಹಾ ಆಹಾ, ನಮ್ಮ Bhuvan enterprise second manager post ಅಲ್ಲಿ ಇರುವಂತವ್ರು ಅಲ್ವಾ ಅಣ್ಣ?
ಓ, ಹಂಗಾರೆ ಬಡಿತಿ ವಿಜಯ್ ಸೇಡ ಹಂಗಾರೆ ನಾಳಕ್ಕೆ.
ಏ ಫಸ್ಟ್ ವಿಜಿಗ್ ಸ್ಥಾನ, ಆಮೇಲೆ ನೆಕ್ಸ್ಟ್ ಅಣ್ಣಂಗೆ. ಚೋಟು ಥರ್ಡ್ ಸ್ಥಾನ ನಿನಗ್ ಕೊಡುವ.
ಜಾಗುರು.
ಏ ಬೇಡ ಬೇಡಿ ಅವನ್ಗೆ, ಅವನೆಲ್ಲ ಮಾರ ಹಾಕ್ಬಿಡ್ತಾನ ಅವನು.
ಏ ನಮ್ ಚೋಟು ಚೆನ್ನಾಗಿರ್ಬೇಕಪ್ಪ. ಏ ಹಂಗೆಲ್ಲ ಇಲ್ಲ. ಆಹಾ, ಅವನ್ ಹೆಂಗೆ ಗೊತ್ತಾ ಹೇಳ್ತಾ ಇದ್ದ, ಹೆಂಗೆ ಚೋಟು ಒಂದನೇ ತಾರೀಕ್ ಹಿಂಗಂತೆ ಕತೆತೋ.
ಒಂದನೇ ತಾರೀಕು ಹಿಂಗಂತೆ ಅಣ್ಣ, ಅದಾದ್ಮೇಲೆ ಏನ್ ಕೇಳಿ
ಹ್ಮ್ ಹಿಂಗಂತ
ನಾಚಿಕೆ. ಅವ್ರ ಹುಡುಗಿ ವ್ಲಾಗ್ ನೋಡ್ತಾಳಲ್ಲ, ಏನ್ ಹಿಂಗ್ ಮಾತಾಡಿದ್ಯಾ ಅಂತ ನಾಚಿಕೆ. ಅಕ್ಕ ಲೇಟಾಗಿ ಲೇಟೆಸ್ಟ್ ಆಗಿ ಊಟ ಬಡ್ಸಕ್ ಬಂದವ್ರೆ ಅಲ್ವಾ?
ಅಕ್ಕ, ಈಗ ನೀನು ಎಲ್ಲಾನು ವಿಡಿಯೋ ಮಾಡ್ತಾ ಇದೀಯಾ?
ಯಾ ಓ, ಇಲ್ಲಿ ತನಕ ಎಲ್ಲಿದ್ರಿ? ಹಾ, ಸೈಲೆಂಟೇ ಆಗೋದ್ರು ವಿಡಿಯೋ ಅಂದ ತಕ್ಷಣ. ಯಪ್ಪ, ಈ ತರ ಎಲ್ಲ ತಲೆನಾ? ಗೈಸ್, ಇವನು ಕ್ಯಾಮ್ರಾ ಮುಂದೆ ಇರುವಷ್ಟು ಅಷ್ಟು ಅಮಾಯಕ ಹುಡುಗ ಅಲ್ಲ.
ನನ್ನಂತ ಅಮಾಯಕ ಹುಡುಕೊಂಡು ಸಿಗಲ್ಲ.
ಅಯ್ಯಪ್ಪ, ನಮ್ಮ ಮಮ್ಮಿ ಹತ್ರ ಹೇಳ್ತಾನೆ. ಮಮ್ಮಿ, ವಿನಿ ಅಮಾಯಕ ಏನು ಗೊತ್ತಿಲ್ವಂತೆ. ನೀನು ಹೋಗ್.
ಏನು ಕಾಣ ಮಂಗ ಅನ್ಬೇಕು ಹೋಗಲ್ಲಮ್ಮ.
ಚಂದುನು ಪಾಪ ಹೆಲ್ಪ್ ಮಾಡ್ತಾವನೆ ಊಟ ಬಡ್ಸೋಕೆ.
ಪಾಪ.
ಹ್ಮ್
ಸೊ ಗೈಸ್, ನೆನ್ನೆ ಬರೋಕ್ಕಾಗಲಿಲ್ಲ ಅಂತೇಳಿ ನಮ್ಮ ತಂಗಿಯವರು ಇವತ್ತು ಬಂದಿದ್ದಾರೆ.
ಬಂದಿದ್ದೇನೆ.
ನೆನ್ನೆ ಅವ್ರ ಮನೆ ಈವೆಂಟು, ಅವ್ರ ಮನೆ ಫಂಕ್ಷನು, ಹೊಸ ಮನೆಗೆ ಹೋಗೋರೆ.
ಹ್ಮ್
ಹ್ಮ್
ಆ ಖುಷಿನಾ?
ಎಸ್.
ನೆನ್ನೆ ಇಲ್ಲಿ ನಮಗೆ ಸಂಭ್ರಮ, ನೆನ್ನೆ ಅಲ್ಲಿ ಅವ್ರಿಗೆ ಸಂಭ್ರಮ.
ಏನ್ ಪೂಜಾ ಗೊತ್ತಾ,
ಗೌರಿ ಹಬ್ಬದ ದಿನ ನಮ್ಮ ಮನೆಗೆ ಗೌರಿ ಬಂದವಳೆ.
ನಮ್ಮನೆಗೆ ಬಂದಿಲ್ಲಲ್ಲ ಆಸ್ ಯೂಶುವಲ್, ತಂಗಿನ ಕರೆದಿದ್ದೆ ನಾನು.
ಹಾ
ಏ ಇಲ್ಲ, ಪೂಜೆ ಮನೆಗೆ ಹೋಗ್ಬಿಟ್ಟು ಹೋಗ್ಬೇಕು ಅಂತ ಬಂದಿದ್ದು ನೋಡಿ ನಿನ್ ತಂಗಿ.
ಹ್ಮ್ ಅವಳು ವಿಸಿಟ್ ಮಾಡದೆ ಹೋಗೋದೇ ಇಲ್ಲ, ರೇರು. ಏನಾದರೂ ಎಮರ್ಜೆನ್ಸಿ ಇದ್ರೆ ಅಷ್ಟೇ ಹೋಗೋದು.
ಆಮೇಲೆ ಬೆಂಗ್ಳೂರ್ಗೆ ಹೋಗ್ಬಿಟ್ರೆ ಡೈರೆಕ್ಟ್ ಹಂಗೆ ಹೈವೇಲಿ ಓಟೋದ್ರೆ ಹೊರ್ಟೋಗ್ಬಿಡ್ತೀನಿ. ಅವಾಗಲೂ ಯಾವಾಗಾರು ಬರಲೇಬೇಕು ಅನ್ಸಾಗ ಬರ್ತೀನಿ.
ಹ್ಮ್
ಬಟ್ ಈ ಕಡೆ channapatna Ramanagara ಸೈಡ್ ಬಂದಾಗಂತೂ
ಇವಾಗ ಹಾರ್ಡ್ ವರ್ಕ್ ಪರ್ಸನ್ ಆಗ್ಬಿಟ್ಟಿದ್ದಾರೆ ಗೈಸ್ ನಮ್ಮ ತಂಗಿಯವರು.
ಕೈಗೆ ಸಿಗ್ತಾ ಇಲ್ಲ, ಯಾರ ಕೈಗೂ ಸಿಗ್ತಾ ಇಲ್ಲ.
ಹೌದು, ಸೊ ತುಂಬಾ ಇನ್ನೂ ದೊಡ್ಡ ಸ್ಥಾನದಲ್ಲಿ ಬೆಳಿಬೇಕು ಅವಳು. ಯಾಕಂದ್ರೆ ಓ ಅಕ್ಕ
ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು. ಯಾ ಕೊಡು, ತಾಯಿ ಸಮಾನ ನೀನು.
ಹ್ಮ್ ಯಾಕಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಬೇರೆಯವ್ರಿಗೆ ಏನ್ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಬಟ್ ಅವಳ ಹಾರ್ಡ್ ವರ್ಕ್ ಏನದೆ ಅನ್ನೋದು ನಮಗ್ ಮಾತ್ರ ಗೊತ್ತು.
ನಮ್ಮ ಅಕ್ಕನ ಆಶೀರ್ವಾದ ಇದ್ರೆ.
ಸೊ ನೋಡ್ದವ್ರು ಏನ್ ಬೇಕಾದ್ರೂ ಮಾತಾಡ್ಕೋಬಹುದು, ಬಟ್ ಹಾರ್ಡ್
ಹ್ಮ್ ಹ್ಮ್
ಪೂಜನ್ ಗೊತ್ತಾ? ಪೂಜನ್ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ಏನು ಅಂತ.
ವರ್ಕ್ ಇಲ್ದೇನೆ ಏನು
ಓಕೆ ಆಯ್ತಾ?
ಏನು ಏನು
ಏನು
ಅವಳು ಇನ್ನೂ ಈ ಫೀಲ್ಡ್ ಈ ಪ್ರೊಫೆಷನ್ ಬರೋಕ್ಕಿಂತ ಮುಂಚೆ ಜಸ್ಟ್ ಫಾರ್ ಒನ್ ತೌಸಂಡ್ ಹಾಸನ್ಗೆ ಹೋಗಿದ್ಲು ಮೇಕಪ್ಗೆ.
ಹಾ
ನೀನೇ ಕರ್ಕೊ ಹೋಗಿದ್ದೆ.
ಹೌದು,
ಅವಾಗ ಜಮಾನ್ದಲ್ಲಿ.
four years three years.
ಹ್ಮ್ ಅವಾಗ ಎಂ ಜಿ ಕಾರಲ್ಲಿ ಒಂದ್ ಸಾವಿರ ರೂಪಾಯಿ ದುಡಿಯೋಕೆ
ಹ್ಮ್
So guys, ನಾವು ಅಷ್ಟೇ ಇಲ್ಲಿಂದಾನೇ ಇಲ್ಲಿಗೆ ಬರೋಕ್ ಸಾಧ್ಯ, ಬಟ್ ಯಾರನ್ನು ಡೈರೆಕ್ಟಾಗಿ ಹೋಗಕ್ ಸಾಧ್ಯ ಇಲ್ಲ.
ಹಾಸನ್ಗೆ ಹೋಗಿದ್ಲು.
ನಾವು ಹಾರ್ಡ್ ವರ್ಕ್ ಹೆಂಗ್ ಮಾಡ್ತೀವಿ ಅದ್ರ ಮೇಲೆ ಪ್ರತಿಫಲ. ಏನಂತೀಯ ಮಧು?
ಹೌದು ಹೌದು ಸಿಸ್ಟರ್.
ಸೊ ಸೊ ಇನ್ನೂ ಇದೇ ಥರ ಚೆನ್ನಾಗಿ ಬೆಳೆದು ಒಳ್ಳೆ ನೇಮ್ ತಗೋಬೇಕು ನಮ್ಮದು ಅನ್ನೋದಷ್ಟೇ ಖುಷಿ.
ಓಕೆ, ಆಯಿತು ಆಯಿತು ಸಿಸ್ಟರ್.
ಒಳ್ಳೆ ಗಂಡನ್ ಕೊಟ್ಟಿದ್ದೀವಿ.
ನಿನ್ನ ಆಶೀರ್ವಾದ ಇರ್ಲಿ. ಹ್ಮ್ ಅರೇನು ಮಾತಾಡಲ್ಲ.
ನಿನ್ನೆ ಬಂದಿರಲಿಲ್ಲ ಅಂತ ಇವತ್ತು ಮಧು ಬಂದಿದ್ಲು. ಸೊ ಗೌರಿ ಹಬ್ಬ ಆಗಿರೋದ್ರಿಂದ ಊರಿಗೆ ಹೋಗಿದ್ಲು, ಹಂಗಾಗಿ ಹಿಂಗೆ ಬಂದು ವಿಸಿಟ್ ಮಾಡಿ ಹೋದ್ಲು. ಸೊ ಕೆಲಸ ಇದೆ ಅವಳಿಗೂ, ಬ್ಯಾಕ್ ಟು ಬ್ಯಾಕು ಹೊಸ ಸ್ಯಾರಿದು ಶೂಟ್ಸು ಅದು ಇದು ಮನೆದು ಅಂತ ಹೇಳಿ. ಸೊ ಇವಾಗ ನನಗೂ ನೆನ್ನೆದು ಸ್ವಲ್ಪ ಟಯರ್ಡಾಗಿ ಹುಷಾರಿರಲಿಲ್ಲ, ಕೋಲ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ರೆಡಿ ಏನೂ ಆಗೋಕ್ಕಾಗಿರಲಿಲ್ಲ. ಸೊ ನಮ್ಮ ಮನೇಲಿ ಉಡ್ಕೆ ಹೊಸಳ್ಳಿ ಮನೇಲಿ ಮಡಕೆ ತೆಗೆಯೋದು ಅಂತ ಹೇಳಿ ಗೌರಿ ಹಬ್ಬಕ್ಕೆ ಮಾಡ್ತಾರೆ. ಹಂಗಾಗಿ ನಮ್ಮ ಮಮ್ಮಿ ಏನೇನೋ ಕೊಟ್ಟು ಕಳಿಸಿದ್ದಾರೆ, ನೋಡೋಣ ಏನಂತ.
ಸೊ ವರ್ಷಕ್ಕೆ ಎರಡು ಸಲ ಮಾಡ್ತಾರೆ ಇದನ್ನು. ಲೈಕ್ ಅಂದರೆ ಮೀಸಲು ನೀರು ತಂದು ಹಬ್ಬದ ಹಿಂದಿನ ದಿನ ಏನೋ ಕ್ಲೀನಿಂಗ್ ಎಲ್ಲ ಮಾಡಿ ಮಾಡ್ತಾರೆ, ಪೂಜೆ ಮಾಡಿ. ಅವರೆಕಾಳು ಸಾಂಬಾರು, ಪಾಯಸ, ಬೆಲ್ದನ್ನ ಮತ್ತು ದೇವ್ರದ್ದು ರಸಾಯನ ಪ್ರಸಾದ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಸೊ ಇವಾಗ ಮಾಧವ್ರು ಬಂದಮೇಲೆ ಇನ್ನೇನು ಅಪ್ಪನೂ ಊರಿಗೆ ಹೋಗಿದ್ದಾನೆ. ಪಾಪ ಅವನಿಗೆ ಇಲ್ಲಿದ್ದು ಒಬ್ಬನೇ ಎಲ್ಲಾದರೂ ಯಾರಾದರೂ ಹುಡುಗರು ಸಿಕ್ಕಿದ್ರೆ ಸಾಕು ಆಟ ಆಡೋಕ್ಕೆ ಅಂತ ಖುಷಿ ಅವನಿಗೆ. ಸೊ ಜಸ್ಟ್ ಇವಾಗ ಮಾಧವ್ ಅವ್ರು ಬರೋದು ಲೇಟು, ಮುದ್ದೆ ಒಂದು ಮಾಡ್ಕೋಬೇಕು. ಸ್ವಲ್ಪ ಮುದ್ದೆ ತಿಂದ್ರೇ ಓಕೆ ಅಂತ ಅನ್ಸೋದು. ನಾರ್ಮಲಾಗಿ ಬೆಳಗ್ಗೆನೂ ರೈಸ್ ಐಟಮು ಇಲ್ಲ ಚಪಾತಿ ಆ ಥರ ತಿಂದಿರ್ತೀವಿ. ಹಾಂ, ಆಲ್ಮೋಸ್ಟ್ ನೈಟ್ ತಿನ್ನೋದಿಲ್ಲ, ಬಟ್ ಇವಾಗ ಅವರೆಕಾಳು ಸಾಂಬಾರಿಗೆ ಮುದ್ದೆನೇ ತುಂಬ ಚೆನ್ನಾಗಿರೋದು. ಓಕೆ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. So next ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. Thank you.